ನಕಲಿ ಮದ್ಯ ಮಾರಾಟ, ಮೂವತ್ಮೂರು ಲಕ್ಷ ರೂಪಾಯಿ ಮೌಲ್ಯದ ಮದ್ಯವಶ. ಬೇರೆ ರಾಜ್ಯದಿಂದ ಅಕ್ರಮವಾಗಿ ಮದ್ಯವನ್ನು ತಂದು ಆ ಮದ್ಯಕ್ಕೆ ಬೇರೆ ಮಿಶ್ರಣ ಮಾಡಿ ಪ್ರತಿಷ್ಠಿತ ಕಂಪನಿಯ ಹೆಸರಿನಲ್ಲಿ ನಕಲಿ ಮದ್ಯವನ್ನು ರೆಡಿ ಮಾಡಿ ಮಾರಾಟ ಮಾಡುತ್ತಿದ್ದ ಜಾಲವನ್ನು ಭೇದಿಸಿ ಮೂವತ್ಮೂರು ಲಕ್ಷ ಮೌಲ್ಯದ ನಕಲಿ ಮದ್ಯವನ್ನು ಸೀಸ್ ಮಾಡುವಲ್ಲಿ ಧಾರವಾಡ ಜಿಲ್ಲೆಯ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಇನ್ನು ಕಲಘಟಗಿ ತಾಲೂಕಿನ ಮಿಶ್ರಿಕೋಟಿ ಕ್ರಾಸ್ ಬಳಿಯಲ್ಲಿನ ಗೋಡೌನ್ನಲ್ಲಿ ನಕಲಿ ಮದ್ಯ ತಯಾರು ಮಾಡುತ್ತಿದ್ದ ಖಚಿತ ಮಾಹಿತಿಯನ್ನು ಆಧರಿಸಿ ಕಲಘಟಗಿ ಠಾಣೆಯ ಇನ್ಸ್ಪೆಕ್ಟರ್ ಶ್ರೀಶೈಲ್ ಕೌಜಲಗಿ ನೇತೃತ್ವದ ತಂಡ ದಾಳಿ ಮಾಡಿ ನಾಲ್ಕು ಮಂದಿ ಆರೋಪಿಗಳನ್ನು ಬಂಧಿಸಿ ಮೂವತ್ಮೂರು ಲಕ್ಷ ಮೌಲ್ಯದ ಮದ್ಯವಶಕ್ಕೆ ಪಡೆದಿದ್ದಾರೆ. ಸದ್ಯ ಪ್ರಕರಣಕ್ಕೆ ಸಂಬಂಧಿಸಿದಂತೆ ನಾಲ್ವರು ಆರೋಪಿಗಳು ಹುಬ್ಬಳ್ಳಿ ಮೂಲದವರು ಅಂತ ತಿಳಿದು ಬಂದಿದ್ದು, ಆರೋಪಿಗಳು ಗೋವಾದಿಂದ ಮದ್ಯವನ್ನು ರಾಜ್ಯಕ್ಕೆ ಹೇಗೆ ತರುತ್ತಿದ್ರು, ಹಾಗೆ ಇಲ್ಲಿ ಆ ಮದ್ಯಕ್ಕೆ ಬೇರೆ ಕೆಮಿಕಲ್ ಸೇರಿಸಿ ಪ್ರತಿಷ್ಠಿತ ಮದ್ಯದ ಕಂಪನಿ ಹೆಸರಿನಲ್ಲಿ ಎಲ್ಲಿ ಮಾರುತ್ತಿದ್ದರು ಎಂಬ ಮಾಹಿತಿಯನ್ನು ಪೊಲೀಸರು ಕಲೆ ಹಾಕುತ್ತಿದ್ದಾರೆ.
ಮಾಹಿತಿ ಬಂದ ಮೇರೆಗೆ ನಮ್ಮ ಕಲಘಟಗಿ ಠಾಣಾ ಇನ್ಸ್ಪೆಕ್ಟರ್ ಕೌಜಲಗಿ ಅವರು ಆ, ಒಂದು ಟೀಮ್ ತಗೊಂಡು ಹೋಗಿ ಮಿಶ್ರಿಕೋಟೆ ಕ್ರಾಸ್ ಹತ್ರ ಒಂದು ಗೋಡೌನದಲ್ಲಿ ಅಕ್ರಮವಾಗಿ ಲಿಕ್ಕರ್ ಸ್ಟೋರ್ ಮಾಡಿದ ಅಂತ ಮಾಹಿತಿ ಬಂದ ಮೇರೆಗೆ ಅಲ್ಲಿ ಹೋಗಿ ದಾಳಿ ಮಾಡ್ತಾರೆ. ಈ ದಾಳಿ ಮಾಡಿದ ಸಂಬಂಧಪಟ್ಟಂಗೆ ಅಲ್ಲಿ ಸುಮಾರು ಎರಡ್ ಸಾವಿರದ ಮುನ್ನೂರು ಲೀಟರ್ ಲಿಕ್ಕರ್ ಅವ್ರಿಗೆ ಗವ- ಇದ್ದಿದ್ದು ಗಮನಕ್ಕೆ ಬರುತ್ತೆ. ಇದ್ರ ಜೊತೆಗೆ ಅಲ್ಲಿ ಆಶ್ಚರ್ಯಕರ ಸಂಗತಿ ಅಂದ್ರೆ, ಅಲ್ಲಿ ಒಂದು ಬ್ಯಾರಲ್ ಅಲ್ಲಿ ಮಿಕ್ಸ್ ಮಾಡಿ ಕಲರಿಂಗ್ ಏಜೆಂಟ್ ಯೂಸ್ ಮಾಡಿದ್ದೊಂದು ಬ್ಯಾರಲ್ ಹಾಕಿದ ಲಿಕ್ವಿಡ್ ಸಿಗುತ್ತೆ. ಅದನ್ನ ಚೆಕ್ ಮಾಡಲಾಗಿ ಅದನ್ನ ರೀ ಪ್ಯಾಕಿಂಗ್, ರೀ ಬಾಟ್ಲಿಂಗ್ ಮಾಡುವ ವ್ಯವಸ್ಥೆ ಕೂಡ ಅಲ್ಲಿ ಇದ್ದಿದ್ದು ಕಂಡು ಬರ್ತದೆ. ಈ ಕುರಿತು ನಮ್ಮ ಪ್ರಗ ಕಲಘಟಗಿ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿಕೊಂಡು ತನಿಖೆ ಕೈಗೊಳ್ಳಲಾಗಿದೆ. ಈ ಒಂದು ಈ ಜಾಲ ಸಂಬಂಧಪಟ್ಟಂಗೆ ನಮ್ಮ ನಿನ್ನಿನ ಪ- ಈ- ಈ- ಇದು ಈ ಪ್ರಕರಣ ದಾಖಲಿಸಿಕೊಂಡು ನಾವು ತನಿಖೆ ಕೈಗೊಂಡಿದ್ದೀವಿ. ಈ ಯಾವ ರೀತಿ ಇದು ಮುಂಚೆಯಿಂದ ಇತ್ತಾ ಇಲ್ಲ ಅನ್ನೋದು ನಾವು ತನಿಖೆಯಲ್ಲಿ ಆ, ತನಿಖೆ ಇದರಲ್ಲಿ ಕಂಡು ಬರಬೇಕಾಗಿದೆ. ಈಗಾಗಲೇ ನಾಲ್ಕು ಜನ ಆರೋಪಿಗಳನ್ನ ವಶಪಡಿಸಿಕೊಳ್ಳಲಾಗಿದೆ. ಇದರಲ್ಲಿ ಎಲ್ಲರೂ ಹುಬ್ಳಿ ಸಿಟಿ ಅವರಾಗಿರ್ತಾರೆ. ಈ ಸಂಬಂಧಪಟ್ಟಂಗೆ ಮತ್ತೆ ಯಾರೋ ಇದ್ರ ಸಹಿತ ನಾವು ತನಿಖೆಯಲ್ಲಿ ತಗೊಂಡ್ಬರ್ತೀವಿ.
ಸಾರ್ವಜನಿಕರಿಗೆ ಏನ್ ಮಾಹಿತಿ?
ಈ ಸಾರ್ವಜನಿಕರು ಆ, ಯಾವುದೇ ಈ ಕಡಿಮೆ ಬೆಲೆಗೆ ಸಿಗತ್ತಂತಾಗ್ಲಿ ಅಥವಾ ಎಲ್ಲೋ ಎಲ್ಲಿ ಬೇಕಾದಲ್ಲಿ ಸಿಗತ್ತಂತಾಗ್ಲಿ ಅಂತ ಆ, ಇದಕ್ಕೆ ಲಿಕ್ಕರ್ಸ್ ಸಂಬಂಧಪಟ್ಟಂಗೆ ಎಲ್ಲಿ ಹೋಗದೆ, ಆ, ತಮಗೇನಾದ್ರು ಈ ರೀತಿ ಸಮಸ್ಯೆ ಇದ್ರೆ ನಮ್ಮ ಪೊಲೀಸ್ ಗಮನಕ್ಕೆ ತಗೊಂಬಂದ್ರೆ ನಾವು ಅವ್ರ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಲಿಕ್ಕೆ ನಾವು ರೆಡಿ ಇದೀವಿ ಅಂತ ಹೇಳ್ತಾ ಇದ್ದೀವಿ.